ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ನೀವೆಲ್ಲರೂ ಆರಾಮದಿರಂತ ಅನ್ಕೊಳಕತ್ತೀನಿ. ನಾನು ಮಸ್ತ್ ಅಂದ್ರೆ ಮಸ್ತ್ ಆರಾಮದೇನಿ ನೋಡ್ರಿ. ಇವತ್ತು ಸಾಯಂಕಾಲ 8 ಗಂಟೆ ಆಗೈತಿ. ಸೊ ನಾ ಈಗ ಬ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡೀನಿ. ಯಾಕಪ್ಪ ಅಂದ್ರೆ ನೋಡ್ತಿರ್ಬೋದು ನೀವು, ಕಿಚನಿಂದ ಬ್ಲಾಗ್ ಸ್ಟಾರ್ಟ್ ಆಗೈತಂದ್ರೆ ಏನೋ ಒಂದು ರೆಸಿಪಿ ಐತಿ ಅಂತ. ಹೌದು, ಇವತ್ತು ನಾನು ಸಾಬುದಾನಿ ಉಪ್ಪಿಟ್ಟು ಮಾಡಾಕತ್ತಿದ್ದೆ. ಸೊ ನಮ್ಮ ಮನೆಯೊಳಗೆ ನಾವು ಯಾವ ಥರ ಮಾಡ್ತೀವಿ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೇನೆ. ಬರ್ರಿ, ಇನ್ನು ಯಾರ್ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಬಾಜು ಇರುವ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ, ಸೆಲೆಕ್ಟ್ ಆಲ್ ಅಂತಂದು ಪ್ರೆಸ್ ಮಾಡಿರಿ. ಮತ್ತು ಯಾರ್ಯಾರಿಗೆಲ್ಲ ನನ್ನ ವಿಡಿಯೋಸ್ ಇಷ್ಟ ಆಗತ್ತವೋ ಅವರು ತಪ್ಪದೇನೆ ಒಂದು ಲೈಕ್ ಕೊಡ್ರಿ ಅಂತಂದು ಕೇಳ್ತೇನೆ. ಬರ್ರಿ, ಇವತ್ತಿನ ರೆಸಿಪಿ ಸ್ಟಾರ್ಟ್ ಮಾಡೋಣ. ನೋಡ್ತಿರ್ಬೋದು ನೀವು, ಇಲ್ಲೇ ನಾನು ಶೇಂಗಾ ಚಂದ ಹುರಿದು ಸ್ವಲ್ಪ ಆರಾಕಿಟ್ಟೇನಿ. ಇದು ಎದಕ್ಕೆ ಹುರಿದು ಆರಾಕಿಟ್ಟೇನಿ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ಸ್ಟೇ ಟ್ಯೂನ್ ಆಗಿ ಚಾನಲ್ನ ನೋಡ್ತಾ ಇರ್ರಿ. ಇಲ್ಲೇ ತೋರ್ಸಪ್ಪಾಜಿ. ಇವತ್ತು ವಿಡಿಯೋ ಮಾಡಾಕ ನನ್ನ ಮಗ ನನಗೆ ಹೆಲ್ಪ್ ಮಾಡಾಕತ್ತ ನೋಡ್ರಿ. ಹಿಂದಕ್ಕೆ ಸರಿ, ಮೇಲೆ ಸರಿ, ಅಷ್ಟೇ ಕೂಡ್ ನೀನು, ಅದನ್ನಷ್ಟೇ ಹಿಡ್ಕೊ. ಹಾಂ, ಅಷ್ಟು ಹಿಡ್ಕೊ. ಸೊ ತವಾ ಕಾಯಾಕತ್ತೈತಿ. ಇಲ್ಲಿ ಒಂದು ಮತ್ತು ಆಯಿಲ್ ಹಾಕೇನಿ. ಸ್ವಲ್ಪ ಆಯಿಲ್ ಇದಕ್ಕೆ ಜಾಸ್ತಿ ಇದ್ರೆ ಟೇಸ್ಟ್ ಚೆನ್ನಾಗಿರ್ತೈತೆ ನೋಡ್ರಿ. ನಾನು ಯಾವ ಥರ ಮಾಡಾತೀನಿ ಅನ್ನೋದಷ್ಟೇ ಶೇರ್ ಮಾಡ್ಕೊಳಕತ್ತೀನಿ. ಮತ್ತು ಕೆಲವೊಬ್ರು ಅವ್ರವ್ರ ಮನೆಯೊಳಗೆ ಅವ್ರದ್ದೇ ಆದಂಥ ಶೈಲಿ ಒಳಗೆ ಮಾಡ್ತಾರೆ. ನಾ ಈ ವರ್ಡ್ ಭಾಳ ಸತಾನು ಹೇಳ್ತೇನೆ. ಸೊ ನಮ್ಮ ಮನೆಯೊಳಗೆ ನಾ ಯಾವ ಥರ ಮಾಡಾಕತ್ತೀನಿ ಅನ್ನೋದನ್ನು ನಾನು ಹೇಳ್ಕೊಡತ್ತೀನಿ ಅಷ್ಟೆ. ಸಾಸಿವೆ ಎಲ್ಲ ಚಟಪಟ ಸಿಡ್ಯಾಕತ್ತೈತಿ. ಜೀರಿಗೆನೂ ಹಾಕೇನಿ. ಅಲ್ಲೇ ಇರತ್ತೆ, ಶೇರ್ ಮಾಡ್ಬೇಡ, ಶೇಕ್ ಮಾಡ್ಬೇಡ.
ಹಾ, ಸಿಡಂಗಿಲ್ಲ ಇಲ್ಲ ಅಲ್ಲ.
ನಿಂಗೆ ಸಿಡಂಗಿಲ್ಲ ಅಳು ಓಪ, ನಿಂಗೆ ಸಿಡಿಲ್ಲ ನಾ ಮಾಡ್ತೀನಿ. ಸೊ ಕರಿಬೇವು ಮತ್ತು ಇಲ್ಲೇ ನೋಡ್ರಿ ಉಳ್ಳಾಗಡ್ಡಿ, ಟೊಮೆಟೊ, ಮೆಣಸಿನ್ಕಾಯಿ ಆ್ಯಸ್ ಯೂಶುವಲ್ ಒಗ್ಗರಣೆಗೆ ಹಸಿ ಮೆಣಸಿನ್ಕಾಯಿ ಎಲ್ಲ ಚಟ್ಪಟ್ ಚಟ್ಪಟ್ ಸಿಡಿದ್ಮೇಲೆ
ಪಟಾಕಿ
ಪಟಾಕಿ ಸಿಡ್ದ ಉಳ್ಳಾಗಡ್ಡಿ ನೋಡ್ರಿ. ಇವು ಎರಡು ಒಂದು ಮೂರು ಇನ್ನೂ ಒಂದು ಐದು ತಡಿ ತೋರಿಸ್ತೀನಿ. ಫ್ಯಾನ್ ಎಲ್ಲ
ಫ್ಯಾನ.
ನೋಡ್ರಿ, ಇವು ಮೂರು ಹೊಸಾದ ಕಾಣ್ಸಾತೈತಿ. ಮೂರು ಹೊಸಾದ ಖರೀದಿ ಮಾಡೀನಿ ಜಸ್ಟ್ 500ಗೆ. ಯಾಕೆ ಹೆಂಗಪ್ಪ ಅಂದ್ರೆ ಇಲ್ಲೇ ನಮ್ದು ಏರಿಯಾದೊಳಗೆ ಸೇಲ್ ಮಾಡಾಕ್ ಬಂದಿದ್ರೆ ಹೆಂಗದಾವು ಏನಂತ ತಗೊಂಡೆ. ಬಟ್ ಕ್ವಾಲಿಟಿ ಮಾತ್ರ ಮಸ್ತ್ ಅದಾವ. 500ಗೆ 3 ಚಲೋ ಅಲ್ರಿ. ನಾವ್ ಇಂಥದ್ರಾಗ ಭಾಳ ಎಕ್ಸ್ಪರ್ಟ್ ಅದೇವಿ. ಸೊ ಎಷ್ಟು ಸಾಧ್ಯ ಐತಿ ಅಷ್ಟು ಕಡಿಮೆ ಬಜೆಟ್ನೊಳಗೆ ನಮ್ದೆಲ್ಲ ಮಾಡಿ ಮುಗಿಸಾಕ ಪ್ರಯತ್ನ ಮಾಡ್ತೀವಿ. ಅಂದ್ರೆ ಕಿಚನಿಂದ ಏನು ನೀಡ್ ಐತಿ ಅದೆಲ್ಲ. ಮತ್ತು ಇನ್ನೊಂದು ಹೊಸದೇನಂದ್ರೆ ಸ್ಪೂನ್ ಸ್ಟ್ಯಾಂಡ್ ಒಂದು ಆನ್ಲೈನ್ ಹಾಕಿದ್ದೆ. ಯಾಕಂದ್ರೆ ನನ್ನ ಕಡೆ ಸ್ಪೂನ್ ಸ್ಟ್ಯಾಂಡ್ ಇರಲಿಲ್ಲ.
ತೋರಿಸ್ಲಿ?
ತಡಿ ಒಂದು ಸೆಕೆಂಡ್, ನಾ ತೋರಿಸ್ತೀನಿ.
ಅಯ್ಯೋ.
ನೋಡ್ರಿ, ಈ ಸ್ಪೂನ್ ಸ್ಟ್ಯಾಂಡ್ನ ನಾನು ಇಲ್ಲೇ ಸೆಟಪ್ ಮಾಡೇನಿ. ಮೀನ್ಸ್ ಇದಿರ್ಲಿಲ್ಲ ನಮ್ಮ ಹತ್ರ, ಇದೊಂದು ಬಂಡೆ ಸಾಮಾನದಿತ್ತು. ನಾನು ಅವನ್ನೆಲ್ಲಾನು ಕೊಂಡು ಸ್ಪೂನ್ ಇಟ್ಕೋತಿದ್ದೆ. ಬಟ್ ಈಗ ನನಗೆ ಸಿಕ್ಕಾಪಟ್ಟೆ ಚೆನ್ನಾಗಂತೂ ಕಾಣಕತ್ತೈತಿ ನೋಡ್ರಿ. ತಗೋಪ, ಮಾಡು. ಸೊ ಉಳ್ಳಾಗಡ್ಡಿ ಎಲ್ಲ ಸ್ವಲ್ಪ ಕಂದು ಬಣ್ಣಕ್ಕೆ ಬಂದ್ಮೇಲೆ ಟೊಮ್ಯಾಟೊ ಹಾಕಾತೀನಿ. ಟೊಮ್ಯಾಟೊ ಉಳ್ಳಾಗಡ್ಡಿ ಮಸ್ತ್ ಒಂದು ಫ್ರೈ ಮಾಡಿ ಮಿಕ್ಸ್ ಕೊಡ್ರಿ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿದ್ರೆ ಜಲ್ದಿ ಬೇಯ್ತಾವ ಟೊಮ್ಯಾಟೊ ಉಳ್ಳಾಗಡ್ಡಿ ಎಲ್ಲ. ಸೊ ನೋಡ್ರಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಾತೀನಿ. ನೋಡ್ರಿ, ನಾವು ಉಪ್ಪು ಖಾರ ಎಲ್ಲ ಈ ಥರದ ಪಿಂಗಾಣಿ ಬೌಲ್ ಒಳಗೆ ಸ್ಟೋರ್ ಮಾಡಿಡ್ತೇನೆ. ಪ್ಲಾಸ್ಟಿಕ್ ಡಬ್ಬದೊಳಗೆ ಹಾಕಿಡ್ಬಾರ್ದಂತ, ಉಪ್ಪಿಂದ ನೆಗೆಟಿವಿಟಿ ಏನೋ ಜಾಸ್ತಿ ಆಗ್ತೈತಿ ಅಂತ ಎಲ್ಲೋ ಓದಿದ ನೆನಪು. ಮೀನ್ಸ್ ಮೊಬೈಲ್ನಾಗೆಲ್ಲ ಬಂದಿರ್ತಾವಲ್ಲ. ಸೊ ಪಿಂಗಾಣಿದ್ರೊಳಗೆ ಉಪ್ಪು ಖಾರ ಎರಡು ಹಾಕೇನಿ. ಈ ಥರ ಆಯ್ತು ನೋಡ್ರಿ ನಮ್ದು ಉಪ್ಪಿಂದ ಸ್ಟೋರ್ ಮಾಡೋ ಬಾಕ್ಸ್. ಸೊ ನೋಡ್ರಿ, ಆಲ್ಮೋಸ್ಟ್ ಎಲ್ಲ ಟೊಮೆಟೊ ಉಳ್ಳಾಗಡ್ಡಿ ಎಲ್ಲ ಬೆಂದೈತಿ. ಈ ಟೈಮ್ನಾಗ ನಾನು ಸ್ವಲ್ಪ ಅರಿಶಿನ ಆ್ಯಡ್ ಮಾಡ್ಕೋತೀನಿ. ಕೆಲವೊಬ್ರು ಸಪ್ಪಂದು ವೈಟ ಮಾಡ್ತಾರೆ. ಸೊ ನಮ್ಮ ಮನೆಯವರು ಸ್ವಲ್ಪ ಕಲರ್ಫುಲ್ ಆಗಿದ್ರೆ ತಿನ್ನಕ್ಕೆ ಇಷ್ಟಪಡ್ತಾರೆ. ಅದಕ್ಕಾಗಿ ಸ್ವಲ್ಪ ಅಲ್ಲಿ ಅರಿಶಿನ ಹಾಕಾಕತ್ತೇನೆ ನಾನು. ನೆಕ್ಸ್ಟ್ ಏನಾಯ್ತಲ್ಲ, ಸಾಬುದಾನಿ ಹಾಕಾತೇನೆ ನೋಡ್ರಿ. ಇದನ್ನ ಒಂದೆರಡು 6 ಗಂಟೆ ಕೆಲಸದಿಂದ ಬಂದ ತಕ್ಷಣ ನೆನೆ ಹಾಕಿದ್ದೆ ನೋಡ್ರಿ. ಯಾವ ಥರ ನೆಂದೈತೆ ಅಂತಂದು ನೋಡ್ತಿರ್ಬೋದು ನೀವು, ಫುಲ್ ನೆಂದೈತಿ ಸಾಬುದಾನಿ. ಸೊ ಫ್ಲೇಮ್ ಸಣ್ಣ ಮಾಡಿ ಇದು ಪಲ್ಯ ಒಳಗೆ ಹಾಕಿ ಮಿಕ್ಸ್ ಮಾಡೋಣ. ಇದು ಮಾಡಕ್ಕೆ ಸ್ವಲ್ಪ ಭಾಳ ಪೇಷನ್ಸ್ ಬೇಕು ನೋಡ್ರಿ, ಯಾಕಂದ್ರೆ ಜೋರು ಗ್ಯಾಸ್ ಇಟ್ಟು ಜಲ್ದಿ ಮುಗಿಬೇಕಂತಂದ್ರೆ ಆಗಂಗಿಲ್ಲ. ಸಣ್ಣಗ ಗ್ಯಾಸ್ ಇಟ್ಟು ಸಣ್ಣ ಫ್ಲೇಮ್ ಒಳಗೆ ಇದನ್ನ ನಾವು ಮಿಕ್ಸ್ ಮಾಡ್ಕೋಬೇಕಾಗ್ತೈತಿ. ಸೊ ಎಲ್ಲ ಪಲ್ಯ ಏನೈತಿ ಅದೆಲ್ಲ ಚಂದಾಗ ಒಂದು ಮಿಕ್ಸ್ ಕೊಡ್ಬೇಕು. ಆಮೇಲೆ ಸಣ್ಣಗ ಫ್ಲೇಮ್ ಇಟ್ಕೊಂಡು ಫುಲ್ ಅದು ತಳ ಹಿಡಿಲಾರಂಗೆ ಸ್ವಲ್ಪ ಅವಾಗ ಅವಾಗ ಹಿಂಗೆ ಮಿಕ್ಸ್ ಮಾಡ್ಬೇಕು ನೋಡ್ರಿ. ಯಾರಿಗೆ ಗೊತ್ತೈತೆ ಅವ್ರು ಅವಾಯ್ಡ್ ಮಾಡಿರಿ. ಪ್ರತಿ ಸತ ಹೇಳ್ದಂಗೆ ಈ ಸತನೂ ಹೇಳಾಕತ್ತೇನಿ. ಗೊತ್ತಿದ್ದವರು ದಯವಿಟ್ಟು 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 ಅವಾಯ್ಡ್ ಮಾಡಿರಿ. ಗೊತ್ತಿಲ್ಲದೆ ಇರೋರ್ಗೆ ನಾನು ಈ ರೆಸಿಪಿಯನ್ನು ಹೇಳಾಕತ್ತೇನೆ ನೋಡ್ರಿ. ಗೊತ್ತಿದ್ದವ್ರಿದ್ರೆ ದಯವಿಟ್ಟು ಅವಾಯ್ಡ್ ಮಾಡಿರಿ. ಮತ್ತು ನಿಮ್ಮ ಒಬ್ಬೊಬ್ರ ಮನೆಯೊಳಗೆ ಒಂದೊಂದು ಥರ ಮಾಡ್ತಾರೆ. ಯಾವಾಗ ನಾನು ಬ್ಲಾಗ್ನಾಗ ರೆಸಿಪಿ ಏನ ಹೇಳಿದ್ರು ಹೇಳ್ತೀನಿ, ಅವ್ರವ್ರ ಮನೆಯೊಳಗೆ ಯಾವ ರೀತಿ ಮಾಡ್ತಾರ ಆ ರೀತಿ ಇರ್ತೈತಿ. ಸೊ ನನ್ನ ಮನೆಯೊಳಗೆ ನಾ ಯಾವ ರೀತಿ ಮಾಡ್ತೇನೆ ಅಂತ ತಿಳಿಸ್ಕೊಡಕತ್ತೇನೆ. ಇದು ಇಲ್ಲಿ ಎಲ್ಲ ಸ್ವಲ್ಪ ಬೇಯುವರೆಗೂ ನಾನು ಫ್ಲೇಮ್ ಫುಲ್ ಸಣ್ಣ ಮಾಡೇನಿ. ಇದೆಲ್ಲ ಇಲ್ಲಿ ಬೇಯುವರೆಗೂ ಇಲ್ಲಿ ಶೇಂಗಾ ಕಾಳು ಏನು ಇಟ್ಟಿದ್ನೆಲ್ಲ ಹುರಿದ ಅವನ್ನ ಸಣ್ಣಗೆ ಪುಡಿ ಮಾಡ್ಕೊಂಬರ್ತೇನೆ. ನೋಡ್ರಿ ಎಷ್ಟು ಮಸ್ತ್ ಹುರಿದೈತಂತ ಫುಲ್. ಇದನ್ನ ಈಗ ನಾನು ಗ್ರೈಂಡರ್ ಮಾಡ್ಕೊಂಬರ್ತೇನೆ. ಸೊ ನೋಡ್ರಿ ಸ್ನೇಹಿತರೆ, ಇದನ್ನು ನಾನು ಶೇಂಗಾ ಪುಡಿನ ಮಾಡ್ಕೊಂಡೇನಿ. ಸ್ವಲ್ಪ ಪೂರ ಸಣ್ಣ ಮಾಡೋ ಬದಲು ಸ್ವಲ್ಪ ಉಲ್ಟ ಪಲ್ಟ ಮಾಡಿದ್ರೆ ಬಾಯೊಳಗೆ ಆಗಾಗ ಶೇಂಗಾ ಪುಡಿ ಸಿಗ್ತೈತಲ್ಲ, ಅದು ಟೇಸ್ಟ ಬೇರೆ ಆಗ್ತೈತಿ. ಮತ್ತು ಇಲ್ಲೇ ಇನ್ನು ಸಣ್ಣಾಗಿ ನಾನು ಏನು ಇಟ್ಟು ಹೋಗಿದ್ದೆ ಸಾಬುದಾನಿ ಫುಲ್ ಅದು ಬೇಯ್ಲಿ ಅಂತ. ನೋಡ್ರಿ ಎಷ್ಟು ಚಂದ ಬೇಯ್ತೈತಿ, ಹೂವು ಅಳ್ಳದಂಗೆ ಅಳ್ಳೈತಿ ಸಾಬುದಾನಿ. ತೋರಿಸ್ತೇನೆ ತಡ್ರಿ, ನಿಮಗೆ ಕಾಣ್ತೈತಿ ಇಲ್ಲ ಗೊತ್ತಿಲ್ಲ. ನೋಡ್ರಿ ಫುಲ್ ಹೆಂಗೆ ಬೆಂದೈತಂತಂದು ಸಾಬುದಾನಿ. ಸೊ ಇಲ್ಲಿ ನಮ್ಮ ಸಾಬುದಾನಿ ರೆಸಿಪಿ ಆಲ್ಮೋಸ್ಟ್ ಮುಗಿಯಾಕೆ ಬಂದೈತಿ. ಈ ಟೈಮ್ನಾಗ ಸ್ವಲ್ಪ ಶೇಂಗಾ ಪುಡಿ ಹಾಕಿ ಒಂದು ಮಿಕ್ಸ್ ಕೊಡೋಣಂತೆ. ನನಗೆ ಯಾಕೋ ಸ್ವಲ್ಪ ಉಪ್ಪು ಕಡಿಮೆ ಅನ್ಸಾಕತ್ತಿತ್ತು, ಸೊ ಮತ್ತೊಂದು ಸ್ವಲ್ಪ ಉಪ್ಪನ್ನ ಆ್ಯಡ್ ಮಾಡಿದೆ ನಾನು. ಅಂದೆಲ್ಲ ಕೈ ಅಳ್ತಿ ನೋಡ್ರಿ, ಯಾವ್ದು ಸ್ಪೂನ್ ಮೆಜರ್ಮೆಂಟ್ ಇಲ್ಲ, ಕೈ ಅಳ್ತಿ ಕಣ್ಣು ಅಳ್ತಿ. ನಾನು ಯಾವುದೇ ರೀತಿಯಾದ ಮಸಾಲ ಅಡುಗೆ ಮತ್ತು ಆ ಥರ ಗೋಡಂಬಿ ದ್ರಾಕ್ಷಿ ಈ ಥರ ಎಲ್ಲ ಯೂಸ್ ಮಾಡಿ ಫುಲ್ ಇದ್ರ ಅಡುಗೆ ಯೂಸ್ ಮಾಡಿ ಮಾಡಿ ತೋರ್ಸಾತಿಲ್ಲ. ಜಸ್ಟ್ ಮನೆಯೊಳಗೆ ಒಂದು ಮಧ್ಯಮ ಕುಟುಂಬದೊಳಗೆ ಯಾವ ರೀತಿಯಾದಂತಹ ಅಡುಗೆಗಳು ಇರ್ತಾವು ಅನ್ನೋದನ್ನು ಅಷ್ಟೇ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳತ್ತೇನೆ ನೋಡ್ರಿ. ಮತ್ತು ನನಗೇನು ಬರ್ತೈತೆ ಅದನ್ನು ಅಷ್ಟೇ ಶೇರ್ ಮಾಡ್ತೇನೆ, ಗೊತ್ತಿಲ್ಲದೆ ಇರೋದನ್ನೆಲ್ಲ ಟ್ರೈ ಮಾಡಿ ನಿಮ್ಗೆ ತೋರಿಸ್ಬೇಕಂತ ಏನಿಲ್ಲ, ಜಸ್ಟ್ ಗೊತ್ತಿರೋದನ್ನಷ್ಟೇ ಮಾಡ್ತೀನಿ. ಸೊ ಫೈನಲ್ ಆಗಿ ಕೊತ್ತಂಬರಿ, ಫ್ರೆಶ್ ಆಗಿರೋ ಕೊತ್ತಂಬರಿ ಐತಿ, ಸೊ ಕೊತ್ತಂಬರಿ ಹಾಕ್ತೇನೆ ನೋಡ್ರಿ. ಆಲ್ಮೋಸ್ಟ್ ನನ್ನ ಚಾನಲ್ನಾಗ ನನ್ನ ವ್ಲಾಗ್ನಾಗ ಕುಕ್ಕಿಂಗ್ ವ್ಲಾಗ್ಸ್ಕಿನ್ನ ನನ್ನ ಡೈಲಿ ರೂಟೀನ್ ವ್ಲಾಗ್ಸ್ ನೋಡೋದು ಭಾಳ ಇಷ್ಟಪಡ್ತಾರೆ ನನಗೆ ಅನ್ಸಿದ ಮಟ್ಟಿಗೆ. ಮತ್ತು ಫೀಮೇಲ್ಕಿನ್ನ ಮೇಲೆ ಸಿಕ್ಕಾಪಟ್ಟೆ ಜನ ನೋಡ್ತಾರೆ ನನ್ನ ಚಾನಲ್. ಆದರೂ ನಾನು ಏನು ಮನೆಯೊಳಗೆ ಒಂದೊಂದು ರೆಸಿಪಿ ಮಾಡ್ಕೊಂಡಿರ್ತೀನಿ, ಅದನ್ನಷ್ಟೇ ಶೇರ್ ಮಾಡೋಕೆ ಪ್ರಯತ್ನ ಮಾಡ್ತೀನಿ. ನಿಮ್ಮೆಲ್ಲರ ಒಂದು ಆಸೆಯೊಂದಿಗೆ ಆದಷ್ಟು ನಾನು ನಂದು ರುಟೀನ ಶೇರ್ ಮಾಡೋಕೆ ಇಷ್ಟಪಡ್ತೇನೆ ನೋಡ್ರಿ. ಸೊ ಸ್ಟಾರ್ಟ್ ಮುಗೀತು ನೋಡ್ರಿ ನಮ್ಮ ಸಾಬುದಾನಿ.
ಎದ್ದ ಬರ್ರಿ.
ನಡು ಬಂದು. ಸೊ ನೋಡ್ರಿ ಫೈನಲ್ ಆಗಿ ಸಾಬುದಾನಿ ಉಪ್ಪಿಟ್ಟು ಅಥವಾ ಸಾಬುದಾನಿ ಕಿಚಡಿ ಅಂತ ಏನು ಹೇಳ್ತೀರಿ, ಅದು ರೆಡಿ ಆಗೈತಿ. ಸರ್ವ್ ಮಾಡಿ ಉಣ್ಣಾಕ ತೊಗೊಂಡು ನಿಂದ ತಮ್ಮಂದ.
ಮತ್ತು ಇನ್ನು ರಾತ್ರಿ ಊಟಕ್ಕೆ ಏನೇನು ಮುಂಜಾನೆ ಮಾಡಿಟ್ಟು ಹೋಗಿದ್ದೆಪ್ಪ ಅಂತಂದ್ರೆ, ಮುಂಜಾನೆನ ಹೀರೆಕಾಯಿ ಪಲ್ಯ ಮಾಡಿದ್ದೆ. ಸೊ ನಮ್ಮ ಮನೆಯವ್ರು ಮಧ್ಯಾಹ್ನ ಊಟಕ್ಕೆ ಬಂದಿಲ್ಲ, ಎಲ್ಲ ಹಂಗೆ ಅಡುಗೆ ಉಳ್ದೈತೆ ನೋಡ್ರಿ. ಇದು ರಾಗಿ ಅಂಬ್ಲಿ ಮಾಡಿದ್ದೆ. ಬಿಸಿಲು ದಿನ ಅಲ್ಲ ಸಿಕ್ಕಾಪಟ್ಟೆ. ಸೊ ದಿನಾನು ಜೋಳದ ದರ ಅಥವಾ ರಾಗಿ ದರ ಒಂದು ಅಂಬ್ಲಿ ಮಾಡಿಟ್ಟು ಹೋಗಿರ್ತೇನೆ. ಹಿಂದಿನ ದಿನಾನ ಹುಳಿ ಹಾಕಿ ನೆನೆಸಿಟ್ಟು ಮಾಡಿ ಹೋಗಿರ್ತೇನೆ ನೋಡ್ರಿ. ಸೊ ಇಲ್ಲೇ ಸಾಂಬಾರು ಐತಿ, ಮತ್ತು ಇಲ್ಲೇ ರೈಸ್ ಐತಿ. ಬಿಟ್ರೆ ಚಪಾತಿನೂ ಇರ್ಬೇಕು. ಮುಂಜಾನೆ ಚಪಾತಿ ಮಾಡಿ ಹೋಗಿದ್ದೆ, ಸೊ ಚಪಾತಿನೂ ಐತಿ. ಸದ್ಯಕ್ಕೆ ಮಕ್ಕಳಿಗೆ ಬಿಸಿ ಸ್ವಲ್ಪ ತಿನ್ನಕ್ಕೆ ಮಾಡಿಕೊಟ್ಟೆ. ಹೋಪ್ಸೋ ಇವತ್ತಿನ ಬ್ಲಾಗ್ ನಿಮಗೆಲ್ಲ ಇಷ್ಟ ಆಗೈತಂತ ಅನ್ಕೊಳಕತ್ತೇನಿ. ಇವತ್ತಿನ ಬ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದ್ರೆ ಮತ್ತೊಮ್ಮೆ ಹೇಳತ್ತೇನಿ, ತಪ್ಪದೆ ಒಂದು ಲೈಕ್ ಮಾಡಿರಿ. ಸೊ ಬಾಯ್ ಬಾಯ್ ಫ್ರೆಂಡ್ಸ್, ಮತ್ತೊಂದು ಇಂಟ್ರೆಸ್ಟಿಂಗ್ ಆಗಿರೋ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೇನೆ. ಬಾಯ್ ಬಾಯ್.